Vajraksha News, ಇದು ಸತ್ಯದ ಬೆಳಕು. ದೇವದುರ್ಗ ಪಟ್ಟಣದಲ್ಲಿ ಅಬ್ಬಮೋಲ್ ಓಣಿಯಲ್ಲಿ ಜಗದ್ಗುರು ಮೌನೇಶ್ವರ ದೇವಸ್ಥಾನದಲ್ಲಿ ಶ್ರೀ ಮೌನೇಶ್ವರರ ಜನ್ಮದಿನದಂದು ತೊಟ್ಟಿಲು ಕಾರ್ಯಕ್ರಮ ನಡೆಯಿತು. ಇದರ ಅಂಗವಾಗಿ ಅಂಗಳರ ಬಾವಿಗೆ ಗಂಗಾಸ್ಥಳದಿಂದ ನಡೆದು ಮುತ್ತೈದರು ಕಳಸ ಮತ್ತು ಕುಂಭಮೇಳ ಜೊತೆಗೆ ಮೆರವಣಿಗೆ ಮುಖಾಂತರ ಗರ್ಭಗುಡಿಗೆ ಆಗಮಿಸಿ ತೊಟ್ಟಿಲು ಕಾರ್ಯಕ್ರಮದಲ್ಲಿ ಅನೇಕ ಭಕ್ತರು ಕೂಡ ಪಾಲ್ಗೊಂಡರು. ಶ್ರೀ ಮೌನೇಶ್ವರ ದೇವಸ್ಥಾನದ ಅರ್ಚಕರಾದ ಶ್ರೀ ಮೌನೇಶ್ ತಾತ ಅವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವು ಅದ್ಧೂರಿಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಮಲ್ಲಯ್ಯ ಪೂಜಾರಿ, ರಮೇಶ್ ಪತ್ತಾರ್, ನಾಗಪ್ಪ ನಾಡ್ದಾಳ್, ಪುರಸಭೆಯ ಮಾಜಿ ಸದಸ್ಯರು ನಾಗರಾಜ್ ನಾಯಕ್, ಮುದ್ದುರಾಜ್, ಲೋಕೇಶ್ ಪ್ರಭಾಳ್ಕರ್, ಅಮರೇಶ್, ಭೀಮಣ್ಣ ನಾಯಕ್ ಹಾಗೂ ಅನೇಕ ಭಕ್ತರು ಕೂಡ ಭಾಗಿಯಾಗಿದ್ದರು. Vajraksha news report, Chandru Gonal, Devadurga.
ಏ ಅಬ್ಬಿ ಏ ಏ ಅಬ್ಬಿ ಏ ಯಜಮಾನ.
ಇದಕ್ಕೆ ಸಾಕ್ಷಿ ಏನಪ್ಪ ಅಂತಂದ್ರೆ, ಇವಾಗ ಸಾಕ್ಷಿ ಬೇಕಲ್ಲ, ಅದೆಲ್ಲ ನಿಂದ್ರ ಗುಡಿಗಳು.
ಹ್ಮ್ ಹ್ಮ್
ಗಂಗಪ್ಪಯ್ಯ ಹುಟ್ಟಿದಕ್ಕೆ ಸಾಕ್ಷಿದಾರರು ಇವರು ಹೌದಪ್ಪ ಚೌಡಮ್ಮ ಅಂತ
ಹ್ಮ್
ಅಂತ ಕರೀರಿ. ಗಂಗಪ್ಪಯ್ಯ ಗಂಗಪ್ಪಯ್ಯನ ಮಾಸಿನ ಮಗಿ ಇದು.
ಹ್ಮ್
ಇದು ಗಂಗಪ್ಪಯ್ಯನ ಮಾಸಿನ ಮಗಿ ಮಾಸಿನ ಮಗಿ.
ಹ್ಮ್ ಹ್ಮ್
ಇದಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರ, ಗಂಗಪ್ಪ ಹುಟ್ಟಿದ ಸಾಕ್ಷಿ ಬೇಕಲ್ಲ ಅಂತಂದ್ರೆ ಹೌದಪ್ಪ ಚೌಡಮ್ಮ ಅಂತ ಇವ್ರು ಸಾಕ್ಷಿ ಇಲ್ಲ.
ಸಾಕ್ಷಿ.
ಸೈಡ್ ಎರಡು ಗೋಪುರ ಕಾಣ್ತಾವ, ಎರಡು ಗೋಪುರ ಕಾಣವು.
ಚಾಲು ಐತಿ ಅಂದ್ರೆ ಸೆಕೆಂಡ್ಸ್ ಓಡ್ತಿರ್ತದ.
ಹ್ಮ್ ಹ್ಮ್.
ಹಾಂ ತಡಿ.
ನಮಸ್ಕಾರ. ಶ್ರೀ ಜಗದ್ಗುರು ಮೌನೇಶ್ವರ ಪಾದವೃಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕರಿಸುತ್ತಾ, ಇವತ್ತು ಒಂದು ವಿಶೇಷ ದಿನ. ಏನಂದ್ರೆ ಮೌನೇಶ್ವರರು ಹುಟ್ಟಿದ್ದಂತ ದಿನ ಇವತ್ತು. ಇವತ್ತು ಮೌನೇಶ್ವರ ತೊಟ್ಲೋತ್ಸವ ಮಾಡಕ್ಕೆ ಅಂದ್ರೆ ಮೌನೇಶ್ವರ ಹುಟ್ಟಿದಂತ ದಿನ. ಆ, ಆದ ಕಾರಣ ಇಲ್ಲಿ ನಮ್ಮ ಹೆಬ್ಬೆಮೋಳದಲ್ಲಿ ಮೌನೇಶ್ವರ ದೇವಸ್ಥಾನ ಇದು ಹದಿನೇಳನೇ ಶತಮಾನದಲ್ಲಿ, ಈಗಿಂದಲ್ಲ. ಯಾಕಂದ್ರೆ ಅವಾಗ ಗಂಗಪ್ಪಯ್ಯನವರು ಹುಟ್ಟಿದ್ದು ಜನ್ಮಸ್ಥಳ ಇದೆ. ಆದ ಸಾಕ್ಷಿಭೂತವಾಗಿ ಇಲ್ಲಿ ಬಂದು ಮೌನೇಶ್ವರರು ಹದಿನೇಳನೇ ಶತಮಾನದಾಗೆ ಇಲ್ಲಿ ಬಂದು ಏನಪ್ಪಾ ಅಂತಂದ್ರ ರುದ್ರಾನುಷ್ಠಾನ ಮಾಡಿ ಗಂಗಪ್ಪಯ್ಯನ ಹುಟ್ಟಿರ್ತಕ್ಕಂಥ ಊರಿದೆ ದೇವದುರ್ಗ.
ಈ ಕಾರ್ಯಕ್ರಮದ ವಿಶೇಷತೆ ಏನು?
ಈ ಕಾರ್ಯಕ್ರಮ ಅಂದ್ರೆ ಮೌನೇಶ್ವರ ಇವತ್ತು ಹುಟ್ಟ್ಯಾರ, ಅದು ಅವ್ರ ತೊಟ್ಲ ಉತ್ಸವಕ್ಕೆ ಮಾಡತ್ತೀವಿ. ಅದು ಆಮೇಲೆ ಇನ್ನೊಂದಿನ ಆ ತೊಟ್ಲ ಉತ್ಸವಕ್ಕೆ ಯಾರು ಮಕ್ಕಳಾರ್ದವ್ರು ಕುಂದಿರ್ತಾರ ಅವ್ರಿಗೆ ಮಕ್ಕಳಾಗ್ತದೆ. ಅದು ನೂರಕ್ಕೆ ನೂರು ಸತ್ಯವಾದ ಮಾತು.
ಆ ಭಕ್ತರಿಗೆ ಎಲ್ಲಿ ಎಷ್ಟು ಇಲ್ಲಿ ದೇವದುರ್ಗ ತಾಲೂಕು
ಹಾ, ಭಕ್ತರಿಗೆ ದೇವದುರ್ಗ ತಾಲೂಕು ಯಾರ, ಸುತ್ತ ಹಳ್ಳಿಯಾರ, ದೇವದುರ್ಗ, ಅಂಜಳ, ಅರಚಿಣಗಿ, ಕೊಪ್ಪೂರು, ಮಂದಕಲ್ಲು ಎಲ್ಲ ಸುತ್ತ ಹಳ್ಳಿ.
ಈ ಬೆಳಗ್ಗೆ ಬೆಳಗ್ಗೆ ಇದು ಹುಟ್ಟಿದ ದಿನ ತೊಟ್ಟಿಲು ಕಾರ್ಯಕ್ರಮ, ಬೆಳಗ್ಗಿನಿಂದ ಏನಾರು ಕಾರ್ಯಕ್ರಮ
ಹಾ, ಬೆಳಗ್ಗಿನಿಂದ ಗಂಗಾ ಸ್ನಾನ ಮಾಡಿ ಬಂದ್ವಿ. ಹಾ, ಗಂಗಾ ಸ್ನಾನ ಮಾಡಿದ್ವಿ.
ಇದೇನು ಕುಂಭ ಮೇಳ?
ಹಾ, ತುಂಬಾ ಕಳಸ.
ಈ ಎಷ್ಟು ವರ್ಷ ಆಯ್ತು?
ಇದು ಎರಡನೇ ವರ್ಷ ಮಾಡತ್ತದ್ದು. ಆದ್ರೆ ಇದು ಗುಡಿ ಕಟ್ಟಿದ್ದು ಎಂಬತ್ ಮೂರಾಗ ಚಾಲೂ ಮಾಡಿದ್ದು, ಮೌನೇಶ್ವರ ಗುಡಿ ಮಾಡಿದ್ದು. ಇದು ಆಕ್ಚುಲಿ ಅಪ್ಪ ಅಂತಂದ್ರೆ ಇದು ದೇವಸ್ಥಾನ ಹೆಂಗ ಅಂತಂದ್ರೆ ಹದಿನೇಳನೇ ಶತಮಾನದಾಗೆ ಮೌನೇಶ್ವರ ಏನ್ ಹದಿನೇಳನೇ ಶತಮಾನದಾಗ ಇದ್ದು ಅವಾಗೇ ಇದು ದೇವಸ್ಥಾನ ಅದು. ಆದ್ರೆ ಕಾಲಾಂತರವಾಗಿ ಗುಡಿ ಏನಾಗಿತ್ತಪ್ಪ ಅಂತಂದ್ರೆ ಇದಾಗಿತ್ತು. ಇದು ಏನು ಆ ಗುಡಿ ಶಿಥಿಲಾಗಿತ್ತು. ನಮ್ಮ ತಂದೆಯವರಾದಂತ ಗುರುಕೀರ್ತಿ ಮಹಾರಾಜರು ಹತ್ತೊಂಬತ್ ನೂರ ಎಂಬತ್ತೆರಡು ಎಂಬತ್ಮೂರು ಇರ್ಬೋದು, ಅವರು ದೃಷ್ಟಾಂತವಾಗಿ ಮೌನೇಶ್ವರ ತೋರಿಸಿದ್ರು. ಅವ್ರು ಬಂದು ತೋರಿಸಿ ಏನ್ ಹೇಳಿದ್ರಪ್ಪ ಅಂದ್ರೆ, ಇದು ನನ್ನ ದೇವಸ್ಥಾನ ಅದ, ಅಲ್ಲಿ ಚಿಂತನೆಗೆ ಹೋಗ್ತಾರೆ ನಮ್ಮ ತಂದೆಯವರು. ಚಿಂತನೆಗೆ ಪ್ರತಿ ಅಮಾವಾಸ್ಯೆ ಇರ್ತಿದ್ರು. ಅಲ್ಲಿ ಏನಪ್ಪಾ ಆಯ್ತಂದ್ರೆ ಅಲ್ಲಿ ಸ್ವಲ್ಪ ನಮಗ ಅಲ್ಲಿ ನಮ್ಮ ತಂದೆಯರಿಗೆ ಸ್ವಲ್ಪ ಬೇರೆಯವ್ರಿಂದ ತೊಂದ್ರೆ ಆಯ್ತು. ತೊಂದ್ರೆ ಆದಾಗ ಏನ್ ಮಾಡ್ಬೇಕಂತ ಸ್ವಲ್ಪ ವಿಚಾರ ಮಾಡ್ತಿದ್ದಾಗ ಮಧ್ಯಾಹ್ನ ಬೇಸಿಗೆ ಬಿಸಿಲು ಕುತ್ಕೊಂಡಿದ್ರ ನಮ್ಮ ತಂದೆಯವರು. ಇನ್ನೊಬ್ರು ಸಾಕ್ಷ್ಯಾರ, ನಮ್ಮ ತಂದೆಯವರು ವಯಸ್ಸಿಗಿಂತ ದೊಡ್ಡವರಾರು ಅವರು. ಅವ್ರನ್ನ ಕರ್ಕೊಂಡು ಇಲ್ಲಿ ಬಂದರು. ಮಧ್ಯಾಹ್ನದಲ್ಲಿ ಕನಸಿನಾಗ ಮೌನೇಶ್ವರ ಬಂದು ತೋರಿಸಿರ್ತಕ್ಕಂಥ ಸ್ಥಳ ಇದು.
ಅವಾಗ ಇದು
ಹಾ, ಹತ್ತೊಂಬತ್ ನೂರ ಎಂಬತ್ತು ಎರಡು ಎಂಬತ್ಮೂರು ಇರ್ಬೋದು ನನ್ನ ಅನ್ಸಿದ ಮಟ್ಟಿಗೆ. ಅವಾಗ ಇದು ಗುಡಿ ಜೀರ್ಣೋದ್ಧಾರ ಮಾಡಿ.
ಇದು ಒಂದು ಈ ಕಾರ್ಯಕ್ರಮ ಮೌನೇಶ್ವರ ಒಂದು ಭಕ್ತಾದಿಗಳಿಗೆ ಏನಾದ್ರು ಆಗಿದ್ದಾರೆ?
ಹಾ, ಬೇಕಾದಂಗ ಆಗಿದೆ.
ಮತ್ತೆ ಈಗ ತೊಟ್ಟಿಲು ಕಾರ್ಯಕ್ರಮದಲ್ಲಿ ಪೂಜೆ ಪೂಜೆ ಯಾರಾದ್ರೂ ಉದಾಹರಣೆ
ಹಾ, ಆಗ್ಯಾವ ಆಗ್ಯಾವ. ಪೂಜೆ ಬಂದ್ರೆ ಮಕ್ಳು ಆಗ್ಯಾವ. ಹಾ ರೀ, ಹಾ ರೀ, ಹಾ ರೀ. ಕರ್ದ.
ಏನಿಲ್ಲ ನಿಂಗಮ್ಮ ಕರ್ಕೊಂಡು ಹೋಗು.
Vajraksha News, ಇದು ಸತ್ಯದ ಬೆಳಕು.